ಮಾಸ್ತರವ್ರ ಎರಡನೇ ಕರೀಲ್ರಿ.
ಓ ಇನ್ನ ಕೇಬಲ್ ಸಂಜೆನ್ ಕರಿತೀರ ಕರೆಂಟಿನ ಅವನ್ನ ಕುಡ್ದ ಅನ್ಲಿಪ್ಪ ಯಪ್ಪ ಯಪ್ಪ ನನ್ನ ಜಲಮ ತಿಂತಾನ, ಕರೆದು ಬಿಡು, ಸಾಕಾಗಿ ಹೋಗೈತ್ ನನಗೆ.
ನಾವ್ ಒಂದೈತ್ ನೋಡ್ರಿ ಪಾಪ. ಏನ್ ಮಾಡೋದ್ರಿ? ಬರ್ರಿ ಮಂಜಣ್ಣವ್ರ ಬರ್ರಿ.
ಡೈಲಾಗ್ ಹೇಳ, ಡೈಲಾಗ.
ಆ ಅಲ್ರಿ ಮಾಸ್ತರ, ಅವು ನೀರ್ ಬಿಡವರ ಆಕಿನ್ ಕೊಟ್ಟು ಎಲ್ಲ ಹೇಳಿಸ್ತೀರಿ.
ಹಾ ಹಾ
ನನಗ ಒಬ್ಬನೇ ಹಾಕಿ ಆಕಿನ್ ಕರೀರಿ, ನಾನು ನಾನು ಆಕಿನ್ ಕರ್ಕೊಂಡ ಹೇಳವ.
ಲೇ, ನಿನಗೂ ಬರ್ತಾಳ ಫಸ್ಟ್ ಡೈಲಾಗ್ ಐತ್ಲೇ ನಿಂದ.
ಇಲ್ಲ, ನಾ ಆಕಿ ಬಂದ್ರೆ ಹೇಳವ, ಇಲ್ಲ ಹೇಳುದಿಲ್ಲ. ಹಾ
ಈ ನಾಟಕ ಅಂತೂ ಹಾರ್ಗೆಡ್ಸಾವ್ ನೀನ ಕುಡಿಲಿ, ನಿನಗ್ ತಿಳ್ದಂಗ್ ಮಾಡ್ಕೋ.
ಹಾ ಅಂದ್ರ
ಏ ತಿಪ್ಪವ್ವ ಬಾರ್ವಾ ಬಾ, ಇವನ್ ಕೂಡ ಡೈಲಾಗ್ ನೆನಪದಾವಲ್ಲ ನಿನಗ? ಓಯ್ ಮತ್ತೆ ಮತ್ತೆ ಡೈಲಾಗ್ ತಲೆ ಡೈಲಾಗ.
ತೋಲ್ರಿ ತೋಲ್ರಿ.
ಹಾ
ಆ ಏನು ನಿನ್ನ ಬೆನ್ನು ಬೆನ್ರಿ ಸ್ಪ್ರೆಡ್ ಐತಿ. ಆ ಏನು ನಿನ್ನ ಹಣೆ ಹೈವರ್ಸ್ ಐತಿ. ಏನು ನಿನ್ನ ಗಲ್ಲ ಊಟಿ ಐತಿ. ಏನು ನಿನ್ನ ತೂ
ಏ ಏ ಬಾವ, ಊರ್ ಬಾವ, ಏನ್ ಮಾತಾಡಕತ್ತಿದಿ? ಏನ್ ಮಾತಾಡ್ತಾನ ನೀ ಗುರುಗಳ?
ತುಟಿ ತುಟಿ ರೀ, ಏನು ನಿನ್ನ ತುಟಿ.
ಹಾ
ಗ್ಯಾಪ್ ಕೊಡ್ಬೇಡ ಓ, ನಿನ್ನ ಮೆಟ್ಟ ಬಿಡ್ತಾರ ನೋಡಾರ.
ಓಯ್ ನಿನಗ ಒಮ್ಮೆ ಹೇಳೈತಿ, ಏನು ನಿನ್ನ ತುಟಿ ಅನ್ನ ತೂ ತೂ ಗುಕ್ಕು ಇಕ್ರಮ್ ಮಾಡ್ಬಲ್ಲೆ ಮಂಗ್ಯ ಸೊಳ ಮಗನ, ಅದಕ್ಕ ಕುಡಿಬೇಡ ಅಂದಿದ್ದೆ.
ಗ್ಯಾಪ್ ಇಲ್ಲ. ಏ ಸ್ವಲ್ಪ ಹೊಡೆದ ಹೊಡಿತೀನಿ.
ಹಾ ಆ ತೋರ್ವ ನಿಂದ
ನಿಂತು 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 ನನಗ.
ನಿಂದೈತ್, ನೀ ತಗೋ. ಏನ್ ತಗೊಂಡಿ? ಡೈಲಾಗ್ ತಗೋರೋ.
ನೀ ಇದ್ರ ಕೊಳ್ಳೆ ಯಾಕೆ ಹಿಂದ್ಗಡೆ ತೋತಾಳ ಮಂಗ್ಯ?
ಏನು ನಿನ್ನ ಕೈ ಸ್ಟ್ರಾಂಗ್ ಆಗೈತಿ, ಏನು ನಿನ್ನ ಪಾದ ಬುಲೆಟ್ ಆಗೈತಿ.
ಹಾ
ಆಹಾ ಸಿಗರೇಟ್ ನೋಡ ಪವರ್ ಕೂಲ್. ಆ
ಅಲ್ಲ, ನಿನಗೆ ಕುಡಿದ್ ಬಿಟ್ರೆ ಬ್ಯಾರೆ ಯಾವ ಡೈಲಾಗ್ ಗೊತ್ತಿಲ್ಲನೆ? ಊಟಿ ಚಾಯ್ಸ್ ಅದ ಇದ ಬರೀ ಇವ ಅದಿಲ್ಲ.
ಮಾಸ್ತರೇ.
ನಾಟಕದಾಗ ಏನ್ ಡೈಲಾಗ್ ಐತೆ ಅದನ್ನ ಹೊಡಿಯೋ ಮರಯ್ಯ.
ಯವ್ವ ನಿನ್ನ ಕೈ ಮುಗಿತೇನೆ, ನೀನ ನಾಟಕ ಒಯ್ದಿನ ಇವ ಊಟಿ ಪೆಟ್ಟು ಒಟ್ಟಿ ದುಂಡು ಸುತ್ಕೊಂಡು ನಾಟಕ ಮುಗಿಸುನ.
ನನ್ನ ಮೆಟ್ಟ ತಗೊಂಡ್ ನಾ ಹೊಡ್ಕೋಬೇಕ. ನೀವ್ ಕರ್ದಲ್ಲಿ ಬಂದಿಲ್ಲ, ಅದ್ ನನ್ ತಪ್ಪ ಮೊದಲ.
ಹಂಗ ಮಾಡ್ಬೇಡವಾ, ಹೋಗಿ ಸಂಭಾಳ್ಸ್ಕೊಂಡು ಮುಗಿಸ.
ಹ್ಮ್, ಚಾಲ ಮಾಡ. ಹ್ಮ್ ಹ್ಮ್
ಹ್ಮ್
ಏ ಒಂದ್ ಪದ ನೀನ ತೋರ್ವ, ಪದ ಐತ್ ನೋಡಿ ಪದ, ಅದ್
ಹಾ ತಗೋ ಹಾ ತಗೋ.
ಯಾವ ಪದ ತಗೊಳ್ಳಿ?
ಕುಡ್ದೈತಿ, ಅದಕ್ಕೆ ಪ್ರಾಕ್ಟೀಸ್ ಇಲ್ಲ ಅದಕ್ಕೆ.
ಗಂಗವ್ವ ದೊಡ್ಡ ನೀಲವ್ವ ನೀಡಾಕ್ ನಿಂತಾಳ, ತಡಿ ಮರಿ ಮಾಡಿ ಉಂಡಾಳ ಕಲವ.
ಏ ಯಪ್ಪ ನಿನಗೆ ಹೇಳಿದ್ರಿ ಕಡೆ ಅದ ಸೋಬನ್ ಪದ ತೋಳಕತ್ತಿಯಲ್ಲ, ಜಾನಪದ ಹಾಡ್ದಂಗ ಹಾಡ್ತಿದ್ದಲ್ಲ ಒಂದ.
ಅದಲ್ರಿ ಜಾನಪದ ಅವು ಈಗ ಮತ್ತೆ ನಾ
ಬೇ ಬೇ ನೀನ ಮುಗಿಸ್ಬಿಡು, ಅವ ಇದನ್ನ ಮಾಡೋದಿಲ್ಲ, ನೀನ ತಗೋ ಒಂದ್.
ಇವ್ ನೋಡ್ ನಂಗ ಹಾಡುಗಳ ನೆನಪು ರೀ ಗುರುಗಳ.
ಹ್ಮ್ ಬಸರ
ಲೇ ನಿನ್ನ ಕೈ ಮುಗಿತೇನೆ, ಕುಡಿಬೇಡ ಕುಡಿಬೇಡ ಅಂತ ಬಂದು ಬಿಡ್ತೀನಿ ನೀನು. ಏ ಕಟ್ಗಾರ ಸರ, ಇವನ್ ಹೊಡೆದ ಹಾಕಿ ಬಿಡ. ಹಾಕಿ ಆ ಮಂಜಾನ ಕರ್ಕೊಂಬ, ಆ ಕತ್ರಿನೂ ನನ್ನೋಡ ಬಂದು ಕಟ್ ಮಾಡ್ತೈತಿ. ಅವ ನಾಟಕ ತುಂಬ್ಕೊಂಡು ಹೋಗ್ತಾನ.
ಕತ್ತಿಗಾರ ಎಲ್ಲಿದಾರ್ರಿ? ಹೋಗಿ ಚಾ ಕುಡಿಯಾಕ ಕುಂತಾರ ಹೋಟೆಲ್ದಾಗ.
ಹೌದು, ಅವರು ಆದ್ರ ಎಲ್ಲಿ ಹಿಡಿತು ಬಿಡಿ.
ಹೋದ್ರು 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 ಬಸರ.
ನೀವು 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 ಏ ಬಾ ಮಂಜನ, ಮಂಜುನ ಕರೆದ ಮುಗಿಸ್ಕೊಂಡಿದ್ ನಾಟಕ ಚಂದಾಗೆ. ಏ ಮಂಜು, ಅವ ಫುಲ್ಲು ಕುಡ್ದಾನ ಇವ.
ಹ್ಮ್ ಹ್ಮ್
ನೀವೆಲ್ಲಾರು ಹಿಂಗ್ ಮಾಡಾಕತ್ತಾರ, ಸುಮ್ಮನೆ ನಾ ಬ್ಯಾಗ್ ತಗೊಂಡ್ ಹೋಗ್ಬಿಡ್ತೇನ.
ಹಾ
ಬ್ಯಾಗ್ ತೊಗೊಂಡು ಹೊಕ್ಕೇನಿ ಬಿಡ್ತೇನೆ ಅನ್ನೋದು ಬೇಡ. ಯಾಕಂದ್ರ ಇಡೀ ಕರ್ನಾಟಕ ತುಂಬ ನೋಡ್ತೇವೆ ನಾವು. ಹುಡುಗ್ಯಾರ ಗದ್ಲು ಏನಪ್ಪಾ ಅಂತಂದ್ರ, ಮೈ ಮ್ಯಾಲ ಬಂತಂದ್ರ ನಾ ಹೊಕ್ಕೇನ, ಮೈ ಮ್ಯಾಲ ಮೈ ಮ್ಯಾಲ ಬರ್ಲಿಲ್ಲ ನಾ ಬರುತ್ತೇನ, ಮೈ ಮ್ಯಾಲ ಬಂತು ನಾ ಹೊಕ್ಕೇನ, ಮೈ ಮ್ಯಾಲ ಚಂದ ಇತ್ತಂದ್ರ ನಾ ಬರ್ತೇನ. ಇದ ಒಂದು ನಾವು ಕಡಿಮೆ ಇಲ್ಲೋಡ.
ಓಹೋ, ನೀವೇನ ಬಾಳ ಕಡಿಮೆ ನೋಡ. ಹಾ ಹ್ಮ್
ನಾವ್ ಏನಂತಿದ್ದೀನಿ, ಇಡೀ ಕರ್ನಾಟಕದಾಗ ಸ್ಟ್ಯಾಂಡರ್ಡ್ ನಾವು ನಾವು ಹಂಗದೇವ ಅಂತ ಹೇಳಿ ಈ ನಮೂನಿ ಕರ್ನಾಟಕದಾಗ ಜನಪದ ಹಾಡುಗಳು ಸಾಕು ಸಾಕದಷ್ಟು ಬೇಕು ಬೇಕಾದಷ್ಟು ಬರಾಕತ್ತಾವು.
ಹ್ಮ್ ಹ್ಮ್ ನೀವು ಪ್ರತಿಯೊಂದು ಜನಪದ ಹಾಡ ಬರಿಬೇಕತ್ತೀರ, ನಮ್ ಹೆಣ್ಮಕ್ಳನ್ನ ಇಟ್ಕೊಂಡು ಬರ್ತೀರಿ.
ಹೌದು,
ಪ್ರತಿಯೊಂದನ್ನು ಬರ್ಬೇಕತ್ತೀರ, ನಮ್ಮ ಸಹಾಯ ಇಟ್ಕೊಂಡು ಬರ್ತೀರಿ. ಪ್ರತಿಯೊಂದು ಏನೋ ಒಂದ್ ಜನಪದಾಗ ಏನೋ ಒಂದ್ ಲೈನ್ ಬರಿಬೇಕತ್ತೀರ, ನಮ್ಮನ್ನ ತಲೆಯಾಗ ಇಟ್ಕೊಂಡ್ ಬರ್ತೀರ ಅಂತಂದ್ಬಾಕ ನಿಮ್ ತಲ್ಯಾಗ ಇರುದು ನಾವ, ಅಂದ್ರ ನಾವ ಶ್ರೇಷ್ಠ.
ಅಂದ್ರ ನೀವ ಶ್ರೇಷ್ಠ.
ಹೌದ.
ನೀ ಶ್ರೇಷ್ಠ ಅಂದಲ್ಲಿ ನೀನು ಉಡಕ್ಕೆ ಹಾಕೊಂಡು ಹೋಗು ಮುಂದ ಎಲ್ಲಿ ಸಿಕ್ಕಲ್ಲೇ ಕುಡಿದು ಬಿದ್ದಿರ್ತಾರ ನಮ್ಗೆ ಹುಡುಗರು.
ಹ್ಮ್ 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 ಹ್ಮ್
ಎಷ್ಟು ಮಂದಿ ಲವ್ ಮಾಡೋದು, ಎಷ್ಟು ಮಂದಿ ನಂಬರ್ ತಗೊಳ್ಳೋದು. ಹಿಂಗಾಗಿ ನೀವು ಶ್ರೇಷ್ಠ ಅನ್ಕೊಂತ ನೀವು ಹೊಂಟ್ರಿ.
ಹ್ಮ್ ಹ್ಮ್
ನೀವು ಹೋಗೋರಿಗೆ ಎರಡೆರಡು ಎಕರೆ ಮೂರ್ ಮೂರು ಎಕರೆ ಹೊಲ ನಿಗರು ಬಡದಾರ.
ಅದು ನಿಮ್ಮ ತಪ್ಪ. ನಿಮ್ಗೇನು ಕುಡೀರಿ ಹೊಲಗಳು ಮಾರ್ರಿ ಅಂತ ನಾವ್ ಹೇಳುದಿಲ್ಲ. ಏನೋ ಮಾಡೋ ಟೈಮ್ದಾಗ ಮಾಡಿರ್ತೀವಿ, ಒಳ್ಳೆ ಅಪ್ಪ ಒಂದ್ ಮಾತು ಕೇಳಿ ಕೆಲ್ಸ ಮದ್ವಿ ಮಾಡ್ಕೊಂಡ್ ಹೋಗ್ತೀವಿ.
ಗುರುಗಳ ಬರಿಲ್ ಬರಿಲ್ ಒಂದ್ ಮಾತು ಬರಿಲ್
ಹಾ
ಹ್ಮ್
ನೋಡ್ರಿ. ಈಕಿ ನಿಮ್ದ ತಪ್ಪು ನಮ್ದ ತಪ್ಪು ಅಂತಾಳ್ರಿ.
ಹ್ಮ್
ಒಂದ್ ಮಾತು ಹೇಳ್ತೇನ್ರಿ, ಒಟ್ಟ ಒಂದ್ ಹುಡುಗನ್ ಲವ್ ಮಾಡ್ರ ಅವ್ರ ಕೂಡ ಇರ್ಬೇಕಲ್ಲ, ಮತ್ತ ಏಳು ಎಂಟು ಮಂದಿ ನಂಬರ್ ಯಾಕೆ ತಗೋಬೇಕು?
ಹಾ ಹೌದು, ಅವ್ರದು ಆದ ತಪ್ಪ, ನಮಗ ಮತ್ತೊಬ್ಬ ಇನಿಕಿ ನೋಡೋದು ತಪ್ಪ.
ಹಾ,
ತಪ್ಪ.
ನಮ್ಮ ತಪ್ಪು ಅಂತೀರ.
ಹ್ಮ್ ಹ್ಮ್
ಇನ್ನೊಂದು ಹೊರೆ ರೀ, ಎಷ್ಟು ಚಂದ ಮಾಡ್ತಾರ ಗೊತ್ತನ್ರಿ ಇವ್ರು. ಫೋನ್ ಬಂತಿಲ್ಲೋ, ಯಾಕಲೇ ನಿಂಗೆ ಯಾಕ? ಹ್ಞೂ ಹೌದಾ, ಎರಡು ಹೆಜ್ಜೆ ಹೋದ್ಲ ಅಂದ್ರ ಹ್ಞೂ ಮಾತಾಡ ಹೇಳ, ಹ್ಞೂ ಎಲ್ಲದಿ, ಹ್ಞೂ ಹೇಳ ಮಾತಾಡ, ಹ್ಞೂ ಹೇಳ.
ಇಲ್ವಾ ಇಲ್ಲ ಅಯ್ಯ ನಾನು ಸಿವನ.
ಅಲ್ಲಿ ಶುರು ಮೊದಲು ಬಂದಾಗ ನಿಂಗೆ ಬಂದಿರ್ತಾಳು, ಫೋನ್ ಬಂದಿಂದ ಗಂಗ್ಯಾ ಬಂದಿರ್ತಾನ.
ಹಾ
ಹ್ಮ್ ಹ್ಮ್ ನೀವ ನೀವ ಒಂದ್ ನಿಮಿಷ ಒಂದ್ ನಿಮಿಷ ನೀವ ನೀವೇನ್ ಮಾಡಂಗಿಲ್ಲ?
ಇಂತಿಂತ ಕಲಬೆರಿಕೆ ಹುಡುಗ್ಯಾರಿದ್ರಿ ನೀವು.
ಮನ್ಯಾಗ ನಿಮ್ಮವ್ವ ನಿಮ್ಮಪ್ಪ ಎಲ್ಲಾರು ಕೂಡ ಊಟಕ್ಕೆ ಕುಂತಾಗ ಮನ್ಯಾಗ ಫೋನ್ ಹಚ್ಚಿದ್ರ ಮನ್ಯಾಗ ಎಲ್ಲಾರು ಕೂಡ ಇದ್ದಾಗ ಏನಂತೀರಿ ಹೇಳಿ ನೀವ?
ನಾವೇನ್ ಮಾಡ್ತೀವಿ? ಹ್ಞೂ
ಹಲೋಲೇ ದೋಸ್ತ, ಹಾ ಬರಾತಲ್ಲೇ ದೋಸ್ತ, ಹೊರಗ್ ಬಂದ್ ಹಾ ಹೇಳ್ ಬಂಗಾರ, ಹಾ ಹೇಳ್ ಚಿನ್ನು, ಏನ್ ಮಾಡಾತಿ ಅಂತ ನೀವ್ ಅನ್ನಂಗಿಲ್ಲೇನ? ನಾವ್ ನಾಲ್ಕಿದ್ರ ಐತ್ಲಾ, ನೀವ್ ಎಂಟು ಪೂಟ್ ಅದಿರಿ.
ಸುಳ್ ಸುಳ್ಳು ಏನಾರು ಮಾಡಕ್ ಹೋಗ್ಬೇಡ, ನನಗೆಲ್ಲ ಗೊತ್ತೈತಿ.
ಹಾ ಹ್ಮ್
ನೀ ಇಲ್ಲೇ ಡೈಲಾಗ್ ಡೈಲಾಗ್ ನನ್ನ ಡೈಲಾಗ್ ಡೈಲಾಗ್ ಹೊಡಿಬೇಡ.
ಹೌದ,
ನೀನು ಸ್ವಂತಿಕೆ ಏನೈತಿ ಅದನ್ನ ಹೇಳ.
ಸ್ವಂತಿಕೆ ಏನೈತ ಅದ್ನ ಹೇಳಾಕೈತ್ಲಾ?
ಹಾ, ಒಟ್ಟಿನ ಮೇಲೆ ಹೇಳ್ತಾ ನೋಡಿ, ಇಡೀ ಕರ್ನಾಟಕದಾಗ ನಮ್ಮ ಗಂಡು ಮಕ್ಕಳೇನ್ ಅದೇವಲ್ಲ, ಇದು ಹೆಂಗಂದ್ರ ಗಂಡು ಮಕ್ಕಳಂದ್ರ ಸಿಮ್ ಇದ್ದಂಗ.
ಸಿಂಹ
ಲೇಪ್ಪ
ಸಿಮ್ ಇದ್ದಂಗ ನೀವ.
ಹಾ ಸಿಂಹ ಸಿಂಹ ಇದ್ದಂಗ ನಾವ.
ಒಂದ್ ನಿಮಿಷ ರೀ ಗುರುಗಳ ಕೇಳ್ರಿ ಇಲ್ಲಿ. ಸಿಮ್ ಇದ್ದಂಗ ಗುರುಗಳ ನಿಮ್ಮಂತೆ ಬರ್ತಾನ ಸಿಂಹ ನೀವ ಇವರ ಸಿಮ್ ಇದ್ದಂಗನ.
ಹಾ ಹಾ
ಆದ್ರ ಆ ಸಾರಿ ಸಾರಿ ಸಿಮ್ ಇದ್ದಂಗ ಮರ್ತೀನಿ ನೋಡ್ತಲ್ಲ ಈಗ ಬಂತ ಸಿಮ್ ಇದ್ದಂಗ ಇವ್ರ ಗುಡಿಗೆ ಎತ್ತಿ ಹೋಗಿರ್ತೀರಿ ನೀವು, ಹೋಗಿರ್ತೀರಿಲ್ಲ? ದೇವ್ರ ಗುಡಿಗೆ ಹೋದಾಗ ಸಿಂಹ ದೇವಿ ಮ್ಯಾಲ ಕುಂತಿರ್ತೈತೆ, ದೇವಿ ಸಿಂಹದ ಮ್ಯಾಲ ಕುಂತಿರ್ತಾಳೋ?
ಅದನ್ನ ನಾನು ಹೇಳಾಕತ್ತಿದ್ ನೋಡುವ.
ಹಾ, ಯಾವಾಗಿದ್ರು ದೇವಿನ ದೇವಿ.
ನಾವು ಶಿವ ಇದ್ರು ನಮ್ ಯಾಕೆ ಕುಂದ್ರಬೇಕ ದೇವಿನ
ಹಾ
ಗುರುಗಳ ಅದು ಕೃತಕ ಅದ, ನಾವು ನೀವು ಮಾಡಿಟ್ಟಂತ ಕೃತಕ.
ಲೇಪಿ.
ಇನ್ನೊಂದು ಮಾತು ಹೇಳ್ತೇನೆ ಕೇಳ್ರಿ, ಹುಡುಗ್ಯಾರ ಅಂದ್ರೆ ಹೆಂಗ್ ಗೊತ್ತನ್ರಿ, ಅಕಸ್ಮಾತ್ ನಾಳೆ ನಿಮಗೆ ಪೆಟ್ಟಿಗೆ ತೊಳಿ ಮುಂದ ಏನ್ ಕೆಂತರಾಗಿ ಕಾಲಿಗೆ ನೋವಾತು ಕೈಗೆ ನೋವಾತು ಅಂತಂದ್ರ ಬಿಡುದು ಬಿಟ್ಟ ಸಾಪ್ಟಿಕ್ ಇಂಜೆಕ್ಷನ್ ಮಾಡಿಸ್ಕೊಡ್ರಿ.
ಹಾ
ಆದ್ರೆ ಇಂಥ ಲಿಪ್ಟಿಕ್ ಹಚ್ಚಿ ಹುಡುಗ್ಯಾರ ನಂಬಕ್ ಹೋಗ್ಬೇಡ್ರಿ. ಗುರುಗಳ ಈಗ ಏನೈತಲ್ರಿ, ಈ ನಾಟಕದೊಳಗೆ ಹೆಸರು ಗಳಿಸ್ಬೇಕಾದಿದ್ದು ನಂದು,
ಹ್ಮ್ ಹಾ ಏ ನೀನ ಶಾಣೆ ಇರ್ತಾವ ಆಯಪ್ಪ.
ನಾನ ಒಂದು ನಂಬರ. ಮತ್ತ ಆ ಇದಕ್ಕನ ಈ ಕೆದಾಳ ದೀಪ ನನ್ ಲವ್ ಮಾಡಕ್ ಹತ್ಯಾಳ್ರಿ. ನನ್
ಮಾಸ್ತರ್ ಜಂಪರ್ ತಂದೇನ್ರಿ?
ನಿನ್ನ ಜಂಪರ್ ಈಗ ಅಲ್ಲೇ ಡೈಲಾಗ್ ಹೇಳತ್ಲೇ ಮಧ್ಯ
ಇಲ್ಲ ತಗೋರಿ, ಈಗ ತಗೋರಿ, ಇಲ್ಲ ತಗೋರಿ, ಈಗ ಹಾಕಿಸ್ರಿ.
ಹಡಿ ತಾಲೀಮ್ ನಡ್ಬಂದೆ ನಡು ಬಂದ್ರೆ ಜಂಪರ್ ಪಂಪರ್ ಅಂತ ಬರ್ತೈತಿ.
ಅಲ್ರಿ ಗುರುಗಳ, ಇವ ನಡಕ ಜಂಪರ್ ತಗೊಂಡ್ ಬರ್ತೇನೆ ಜಂಪರ್ ತಗೊಂಡ್ ಬರ್ತೇನೆ ಅಂತ ಬಂದಾನಲ್ಲ, ಇದು ಆ ಕಥೆ ಐತೇನ್ರಿ?
ಏ ಚೊಪ್ಪ ಯಪ್ಪ ಪರಮಾತ್ಮ ಇಲ್ಲಿ ಅಮ್ಮ.
ಏನ್ರಿ ನಮ್ಮೆಲ್ಲ ನಾಟಕದ ಆಡ್ ಕಳಿಸ್ಬಿಟ್ರಿ. ಏನ್ ಹೇಳಂದ್ರ ಬ್ಯಾಡಂದ್ರ ಈಗಿನ ರೊಕ್ಕ ಕೊಟ್ಟು ಬೇಕಾದಂಗ ತರ್ಸೋಣ, ಒಂದು ಮಾತಿಲ್ಲಂಗ ಆಗ್ಬಿಟ್ಟದ ನಮ್ ಖರೆ ಅಂತಂದ್ರ.
ಹಾ ನಿಮ್ಮ ಡೈಲಾಗ್ ಚಾಲು ಮಾಡುವ ಮಾರ, ನೀನು ಅಮ್ಮ ಕುಡಿಯಲ್ಲ.
ದೀಪಾ, ನೀನು ನನ್ನ ಮನಸಾರೆ ಲವ್ ಮಾಡ್ತೀಯಾ?
ಪ್ರಿಯಕರ, ನಾನು ನಿನ್ನ ಲವ್ ಮಾಡಲಾರೆ.
ನನ್ನ ನೀನು ಲವ್ ಮಾಡುದಿಲ್ಲ ಅಂತ ಹೇಳಿದ್ರೆ ನಾ ನಿನ್ನ ಬಿಡಲಾರೆ.
ನೀ ನನ್ನ ಹಿಂದೆ ಬಂದರೆ ನಮ್ಮಪ್ಪ ಬಹಳ ಕೆಟ್ಟವನು.
ಹಂಗಂದ್ರ
ಮಾಸ್ತರ್ ಲಂಗ ತಂದೇನ್ರಿ ಮಾಸ್ತರ್. ಮತ್ತ
ನೀ ಏನ್ ಹೊಟ್ಟಿಗೆ ತಿಂತೀರಿ? ಇದು ಏನ್ ನಡ್ದೈತಿ?
ಏನಾತ್ರಿ?
ಇವಪ್ಪ ನಮಗೆ ತಲಿ ಹಿಡ್ದಾನಲ್ಲಿ ಇವ ಇಲ್ಲಿ ತಾಲೀಮ್ ನಡ್ದೈತಿಲೇ, ನೀ ಹಿಂದಗಡೆ ಹೋಗಿ ಲಂಗಾರ ಕೊಡ್ಬೇಕು ಜಂಪರ್.
ಏ ಗಪ್ರೆ ಗುರು ಬಾ, ತಗೊಂಬಾ ನೀನ್ ಪಲಕಾರ ಜಂಪರ ಏನೇನ್ ತಂದಿ ಎಲ್ಲ ತಂದಿಲ್ಲ ಹಾಕೋತ್ ಹಿಂದ್ಗಡೆ.
ತರ್ತ ತಡಿಯಟ್ಟ.
ಏ ಹೋಗಲ್ಲ ಹೋಗ ತರ್ತನ್ ತಡಿ ತರ್ತಾನೆ.
ಗುರುಗಳ ನನಗೇನ್ ಆಗುದಿಲ್ಲ ಸರಿ, ನಾ ಹೋಗ್ತೇನೆ ಸರಿ, ಸುಳ್ಳ ಸರಿ ಸರಿ ಬೇಡ ಸರಿ.
ಏ ನಿನ್ನ ಕೈ ಮುಗಿಲಿ ನನ್ನ ಚಂದಾಗಿ ಹೇಳ್ತಾನ.
ಏನ ಒಂದ್ ತಾಸ ಒಂದ್ ತಾಸ ಆತ ನನ್ ಹಿಂಗಾರ ಬಗ್ಗೆ ಇರ್ಲಿ ಬಿಡ್ರಿ ನಾ.
ಏ ಹಂಗ ಮಾಡ್ಬೇಡ, ಎಲ್ಲ ಮರ್ಯಾದೆ ಪ್ರಶ್ನೆ ಅದಾವ ಇವು ನಮ್ಮ ನೋಡಿಲ್ಲ.
ಅಯ್ಯೋ
ಬರ್ರಿ ಅವ್ರು
ಮೌಲಂಗಿ ಮಾಸ್ತರ್ ಅಂದ್ರೆ ಹೆಂಗಿರ್ಬೇಕ? ನೀವು ಚಂದಾಗಿ ಇದು ಮಾಡುವ
ಏನಾಗತ್ತೈತಂದ್ರ, ನೀ ತಳಗ ಬೆಳಗ ಇರೋದಕ್ಕೆ ಅವ್ರು ಗಂಟು ಬಿದ್ದಾರೆ, ಇರ್ಲಿ ತಡ್ಕೋಟ್.
ಮೇಕಪ್ ತಗದ್ರ ನೀನು ಉಳಿಲ್ಲ ಅವರು ಉಳಿಲ್ಲ.
ಹಾ ಹ್ಮ್
ಕೇಳ ನಿಮ್ಮ ಡೈಲಾಗ್ ತೋರಿ ನೀವು.
ಹ್ಮ್
ಈಗ ನಿಮ್ಮಪ್ಪ ನಿನ್ನ ನನಗೆ ಕೊಡುದಿಲ್ಲ ಅಂತಂದ್ರ ನಾ ನಿನ್ನ ಬಿಡುದಿಲ್ಲ.
ಹ್ಮ್
ನಿನ್ನ ಹಿಂದ್ ಬಂದ್ರ
ನಂದೇನ್ರಿ ಈಗ? ಓ ಮೋಟೇಶ್ವರ
ಗೋಯವನ ಅವನ.
ಕಾಲ್ಮಾರಿಗೆ ಹಾಕೊಂಬಂದಿದ್ರೆ ಹೊರಟ್ ಬಿಡ್ಲೆ ನಾನು. ನಿಂದಿಲ್ಲ ಈಗ ನನ್ ನಿಮ್ಮ ಮಾರಾಯ.
ಕರ್ದಾಗ ಕರ್ದ
ಇದೇನು ಕುಡ್ದು ಸೋಳಗ ಕೊಡ್ತೇ ನನಗ? ಏ ಚಲೋ ಮಾಡಿ ನೀವು.
ಅಲ್ರಿ, ನಿಮ್ ಮಾತು ಕೇಳ್ತಾನಲ್ಲ, ನಾ ಚಲೋ ಮಾಡ್ಬೇಕಂದ್ರ ಅಡ್ಗೋರ್ ಬಂದ್ಬಿಡ್ತಾರ ಬಡಿಕೊಂಡಂಗ.
ತಲೆ ಹಿಡಿಸಾರ್ತೋರಪ್ಪ.
ದೀಪ ಅದಿರ್ಲಿ ದೀಪ, ಈಗ ಅವ್ರ ನಡಕ ನಡಕ ಬರೋದ್ರಿಂದ ನಾ ಏನ್ ಹೇಳ್ತೇನಂತಂದ್ರ, ನೀ ನನ್ನ ಸಟಕನ ಲವ್ ಮಾಡ್ಬಿಟ್ಟು ಪಟಕನ ಗೋವಾಕ್ ಹೋಗ್ಬಿಡು.
ಓ, ನಾನು ನೀನು ಸಟಕ್ ಪಟ.
ಮಾಸ್ತರ ದೀಪ ಹಚ್ಚಾಕ ನಾ ಅದನ್ರಿ ಮಾಸ್ತರ, ಅವನ್ ಯಾಕೆ ಕಳ್ಸಾತೀರಿ?
ಅಯ್ಯೋ,
ಅಲ್ಲಿ ಹೋಗ್ಲೆ, ನಾನು ಚಪ್ಪಲ್ ಅದ ಅವ್ನು ಹಚ್ಚೋಗ.
ಬ್ಯಾಡ್ರಿ ಮಾಸ್ತರ, ದೀಪ ಹಚ್ಚಾಕ ಅದನ್ರಿ.
ಏ ಕೆಸಬಾಯ ಹೋಲೆ ಹೋಲೆ.
ಗುರುಗಳ, ನಿಮ್ಮ ಮ್ಯಾಟ ನೀವ ಅವ್ರು ನನ್ನ ಬಿಡ್ರಿ ಮೊದ್ಲು.
ಏ ನಾಟಕ ಆಗುದು ನೋಡಪ್ಪ ಇದು ಚೊಕ್ಕ ಹೇಳ್ತೇನೆ.
ಮೆಟ್ಟ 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 ಹರಿಯಂಗ್ ಬರ್ರಿ ನಾನು.
ಹೋಗ್ಲಿ ಬಿಡುವ, ಇದೊಂದು ನಾಟಕಕ್ಕ ಕೈ ಮುಗಿತೇನೆ, ಸಂಭಾಳಿಸ್ಕೊಂಡು ಮಾಡ.
ಇಲ್ಲ ಇಲ್ಲ, ನೀವು ಬಡ್ಸ್ಕೊಬ್ಯಾಡ, ನನಗ ನನ್ನ ಬಿಡ್ರಿ, ಹೋಗ್ ಹೋಗ್ರಿ ನೀವು.
ನಿನ್ನ ಕೈ ಯಾರು ಮುಗಿತೇನೆ, ಸುಮ್ಮನೆ ಇರ್ರಿ, ಚಲೋ ಮಾಡ.
ಹಲೋ ದೀಪಾ,
ನೀವೇನು ಮಾರಾಯ,
ಹೇಳಯ್ಯಪ್ಪ.
ನಿಮ್ಮಪ್ಪ ನನ್ನ ನಿನ್ನ ನನಗ ಕೊಡ್ತಾನದನಲ್ಲ, ನಾನು ನಿನ್ನ ಲವ್ ಮಾಡ್ತೇನೆ.
ಹ್ಮ್
ನಂದನ್ರಿ ಮಸಾಲ
ನಾಟಕ ಕ್ಯಾನ್ಸಲ್ ನೋಡಪ್ಪ
ಬಾ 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 ಬಾ.
ನಂದ.
ಈಗ ಒಟ್ಟ ನಾಟಕ ಕ್ಯಾನ್ಸಲ್.
ಓ, ಮತ್ತೆ ಇವ್ರ ನಂದ ಅಂದ್ರ
ಏ ಏ ಕಿಸ್ಬಸ್ ಮಗನ, ಸಿಕ್ಕಾಪಟ್ಟಿ ಖರ್ಚು ಮಾಡಿ ಹೆಣ್ಣು ಬಿಲ್ ಕೆಲಸ ಐತಿಲ್ಲ, ಹೋಗ ಹೋಗಲಿ.
ಗುರುಗಳ
ಮೂರ್ ಮನ ಅಲ್ಲಿ ಹೆಸರಾಗಿರ್ಲಿ, ಬರ್ಬಾರ್ ಬರ್ಲಿ, ಏನ್ ಗಂಟು ಬಿದ್ರು ನಿಮ್ ಚಂದ ಮಾಡ್ಲಿ.
ಗುರುಗಳ ನಾಟಕ ಕಡಿ ಕಡಿ ಅಂಕ ಬಂತಿ.
ಮರ ನಿನ್ನ ನಂಬಿ ನಾಟಕಕ್ಕ ನಿನ್ನ ಮ್ಯಾಗ ನಾಟಕ ಐತಿ, ನೀನು ಹಾ ಹಾ ಪೀಡ್ಸ್ ಬಂದಾಗ ಮಾಡ್ಬೇಡ, ಚಂದಾಗ ಮಾಡ.
ಹ್ಮ್ ಹ್ಮ್ ಗುರುಗಳ ಒಂದು ಹಾಡು ಹಾಡ್ಬಿಡ್ಲಾ?
ಹಾ ಪದ ಪದ
ಹಾ ಹ್ಮ್ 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 ಈಕಿ ಮೇಲೆ ಹಾಡ್ತೇನ್ರಿ.
ಹಾ ಹಾ
ಹಾಡು ಮರಯ್ಯ.
ಹ್ಮ್ ಚಂದಕ್ಕ ಚಲನವ್ವ ಕುಂಬಾರ ಮಾಡಿದ ಕೊಡನವ್ವ, ಚಂದಕ್ಕ ಚಲನವ್ವ ಕುಂಬಾರ ಮಾಡಿದ ಕೊಡನವ್ವ, ಚಂದಕ್ಕ ತಂದೇನ ತಂಗಿ ನೀರಿಗೆ. ಗುರುಗಳ ನೀವ್ ಹಿಂಗ ಕುಲದ್ರ ನನಗೆ ಪೀಡಿಸಿ ಬರ್ತೈತಿ, ನಾ ಅಲ್ಲ, ಸುಮ್ಮನೆ ಕುಂಡ್ರಿ ನೋಡ. ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಂದಕ ಬಂದೇನಾ ಬಗರಿ ನೀರಿಗೆ ಬಂದೇನಾ.
ಆ ದೀಪ ಹಚ್ಚಾಕ ನಾನು ಬಂದ ಬಿಟ್ಟೇನ.
ಗುರುಗಳ ನಾ ಏನ್ ಮಾಡ್ಲಿ ಹೇಳ್ರಿ?
ಇದೇನು ಸುಖ ಅನ್ಸೋದ್ರಪ್ಪ ಇದು. ಲೇ ಪದ ನಡೆದಾಗ ನಡಕ್ ಬಂದ್ರ ಕಾಲ್ಮರ್ ಬಂದಂಗ ನನ್ನ
ಮಾಸ್ತರ ಇಷ್ಟ ಮಟ್ಟ ಅವಂದ ಸ್ಟಾರ್ಟ್ ಮಾಡಿದ್ರಿ, ನಂದ್ ಯಾವಾಗ ಸ್ಟಾರ್ಟ್ ಮಾಡ್ಯಾರಿ?
ನಿಂದು ಸ್ಟಾರ್ಟ್ ಮಾಡ್ತೀವಪ್ಪ.
ನಂದ್ರಿ ಮಸ್ರ ಇದಾದ್ಮೇಲೆ ನಂದೈತಿ ಮೂರನೇದ್ರ ಪಳೆ ರೀ.
ಹಾ ರೀ,
ಏ, ನಿಮ್ ಮಸ್ತಾರ ಚಪ್ಪಲ್ ಇಲ್ತಂತ ತರೋರ್ಲೆ.
ಕೆಟ್ಟ ಮಾಸ್ತರ್ ಇಲ್ವಾ ನಮ್ಮ
ಏ, ಮೊದಲ ಅವ್ನ ಯಾಕೊಂಡ್ ಬರ್ರಿ, ಹೇಳ್ತಾನೆ ನಿಮ್ಗೆ.
ಮಾಸ್ತರ ಇಲ್ಲಿ.
ಅಲ್ರಿ, ಇದಾದ್ಮೇಲೆ ನಂದೈತ್ರಿ.
ಏ ಬರ್ರಿ ಬರ್ರಿ, ನಿಮ್ಮ ಕೈ ಮುಗಿತೇನೆ.
ನೀವ ನೀವ ಏನಾರು ಮಾಡ್ಕೊಂಡು ಬರ್ಬಿಟ್ಟು.
ಏ ಪಾ, ನನ್ನ ಒಬ್ಬನೇ ಸಿಗಿಸೋಬೇಡ. ಹೆಣ್ಬಿಲ್ ಚಾರ್ಚೆ ಊರಾಗ ನನ್ನ ಕಾಲ್ ಮೇಲೆ ಬಿಡ್ತಾನೆ ಮೊಲಂಗಿ ಮಾಸ್ತರ್ ಮೊಲಂಗಿ.
ಅಯ್ಯೋ, ಜಾವ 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 ಪಟಿ ಪಟಿ.
ನಿಮ್ಮ ಅವ್ರ ಆರ್ಗಡೆ ಹತ್ತಿ ನಾಟಕ ಸೋಲ್ ಮಕ್ಕಳ ಎಲ್ಲಾರ
ಏ
ಮಾಸ್ತರ್ಗೆ ಭೇಟಿ ಇಲ್ಲ, ಡೈಲಾಗ್ ಹೇಳೋದಿಲ್ಲ ನನಗ.
ಹೌದ್ ನೋಡ್ರ, ಮತ್ ನನಗ ಆಗುದಿಲ್ಲ.
ನನಗ.
ಮಂಜು, ಎಂತ ಚಂದ ಹೆಣ್ಣು ಚಾಪ್ಸ್ ಐತಿ.
ಇಡತ್ ಹೇಳ್ರಿ, ನಾಟಕ ಐತ್ರಿ. ಮತ್ತ್ ಹಿರಿಯರ್ ಬೈತಾರ.
ಏ ಕುಂದೂರ.
ಏನ್ ಮಾಡ್ರು ನಾನು ಕ- ಇದು ಮಾಡಕ್ ಇದ್ದಾರಲ್ಲ ನೀವು.
ಅಲ್ರಿ, ನೀವ್ ಎಂತ ಕತ್ಗಾರ ಇದ್ದೀರಿ ನೀವ? ಬರೇ ನಕ್ಕೋತ ನಿಂತ್ ಬಿಡ್ತಾರ, ಹೇಳಕ್ ಆಗಂಗಿಲ್ಲ.
ಏನ್ ನಗು ಆಗೈತ್ ಬಿಡ್ರಿ ನಮ್ಮ ಬಾಳೆ.
ನೀವು ಕಡೆಗೆ
ಏ ಮಂಜ, ಗುರುಗಳು ಅಂತಾರ ಮಂಜ ನಿನಗ.
ಹಾ, ಕಟ್ಟಿ ಕಟ್ಟಿಗಾರ ಅಲ್ಲವ, ಕತ್ತಿಗಾರ ಯಪ್ಪ.
ಆಡಿ ಮಾಡ್ಯಾರ, ಇವಾಗ ಗೊತ್ತಿಲ್ಲ ಯಾರ್ ಕಟ್ಗ್ಯಾರ ಅಂತ ಹೇಳಿ.
ನನ್ ಸಾಕಾಗೈತಪ್ಪ. ಇವತ್ತ ತಾಲೀಮ ಕ್ಯಾನ್ಸಲ್ ಮಾಡೋಣ. ನಾಳೆ ಏನಾರ ಕುಡಿದು ಬಂದ್ರ ಮಸ್ತರ ಈ ನಾಟಕನ ಹ್ಯಾಂಡಲ್ ಕ್ಯಾನ್ಸಲ್ ಮಾಡ್ಬಿಡು.
ನಿಮ್ಮ ಜಂಪರ್
ಬಿಡ್ರಿ ಅದನ್ನ.
ದೀಪ ಹಚ್ಚಾಕ ತಗೋರ್ಲಿ.
ತೊಗೊಂಬರ್ತಾನ.
ಏ ತೋಲೆ ತೋ, ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಹೋಗ್ರಿ.
ನೀ ಬ್ಯಾಡ್ರಿ ಮಾಸ್ತರ.
ಏನ್ ಮಾತಾಡ್ತಾರ್ರಿ ಇವ್ರ?
ಕ್ಯಾನ್ಸಲ್ ಮಾಡ ಏನು ಪತ್ತಿಗೆ ಬರೋ ಏನು ಮಾಡ್ತಿಲ್ಲ ನಾಟಕ.
ಅಲ್ರಿ, ನೀವು ನನಗೆ ಕುಯ್ತೀರಿ ನೀವು. ಇವ ಜಂಪರ್ ತೊಗೊಂಬಂದ್ರೆ ಏನೋ ಅನ್ನೋಲ್ಲ, ಆ ಕೈ ಹಿಡಿದು ಹೇಳಿದ್ರು ಏನೋ ಅನ್ನೋಲ್ಲ. ನಾ ಕುಡ್ದನಂದ್ರೆ ನಾ ಎಲ್ಲ ನಾವು ಹೊಡ್ಯಾಕತ್ರ ಮಗನ.
ಏ ಹಂಗಲ್ಲ ಅಲ್ಲ, ಏನಾಗೈತೆ ಅಂದ್ರ ಆಕೆ ನನ್ನ ಮೇಲೆ ಆ- ಆಸೆ ಭಾಳ ಇಟ್ಟಾಳ.
ನಾ ಗೊತ್ತಿಲ್ಲ,
ಏ ಬಾರ್ಮ,
ನಾ ನಿನ್ಗ ಹಾಕಾಕ ನಾವು.
ಕಳ್ಕೊಂಡ್ ಮಗ ನೀವ.
ಬ್ಯಾಡ ಹೋಗ್ರಿ, ಬ್ಯಾಡ ಹೋಗ್ರಿ.
ಇವ ನೀರ್ ಬಿಡ್ತಾನ ಅಂತ ಗೊತ್ತಿರ್ತದ.
ಅಯ್ಯೋ, ನಿಮ್ಮವ್ರು ಹಾರು ಹತ್ತಿ ಬಿತ್ತು ಹೋರಿ ಆತ ಸೊಳ್ಳೆ ಮಕ್ಕಳ್ರಿ.